ಸರ್, ಸುನಿ ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ, ನೀವು?
ಸೂಪರ್ ಆಗಿದ್ದೀವಿ. ಫುಲ್ ಸ್ಟೈಲ್ ಚೇಂಜ್ ಮಾಡಿದ್ದೀರಾ, ಏನಕ್ಕೆ ಅಂತ ಕೇಳ್ಬೋದಾ?
ಯಾವ ಸ್ಟೈಲ್ ಇದಾ?
ಹೇರ್ ಸ್ಟೈಲ್ ಆಗ್ಲಿ, ಡ್ರೆಸ್ಸಿಂಗ್ ಸ್ವಲ್ಪ ಚೇಂಜ್ ಆಗಿದೆ, ಟೋಪಿ ಬೇರೆ ಹಾಕಿದ್ದೀರಾ.
ಅದು ಕಟಿಂಗ್ ಮಾಡಿಸಿಲ್ಲ, ನಮ್ಗೆ ಗೊತ್ತಾಗೋದು ಅಂತ ಟೋಪಿ ಹಾಕೊಂಡ್ ಬಂದಿದ್ದೀನಿ.
ಓಕೆ,
ಮಾಮೂಲಿ ಟಿ ಶರ್ಟ್ ಹಾಕೊಂಡಿದ್ದೀನಿ.
ಇಂಡಸ್ಟ್ರಿಗೆ ಒಂದು ಹಿಟ್ ಕೊಟ್ರಿ. ಸೊ ಒಂಥರ ಮ್ಯೂಸಿಕಲ್ ಹಿಟ್ ಅಂತಾನೆ ಹೇಳ್ಬೋದು. ಸೊ ಒಂದು ಸರಳ ಪ್ರೇಮ ಕಥೆ ತುಂಬಾ ಇಷ್ಟಪಟ್ರಲ್ಲ. ನೆಕ್ಸ್ಟ್ what next ಅಂತ ಸುನಿ ಒಂದು ಕೇಳಿದ್ರೆ ಸೊ ಏನ್ ಹೇಳ್ತಾರೆ ಈಗ?
ಸೊ ಫಸ್ಟ್ ಒಂದು ಸರಳ ಪ್ರೇಮ ಕಥೆ ಅಂದ್ರೆ ಥಿಯೇಟರ್ ಟು ಬಿ ಫ್ರಾಂಕ್ ನಾವ್ ಅನ್ಕೊಂಡಷ್ಟು ರೆಸ್ಪಾನ್ಸ್ ಇರ್ಲಿಲ್ಲ. ಬಟ್ ಓ ಟಿ ಟಿ ಬಂದ್ಮೇಲೆ ಅಮೆಝಾನ್ ಅಲ್ಲಿ ಅಂದ್ರೆ ನಮ್ಗೆ ಅಮೌಂಟ್ ಬರ್ತಿಲ್ಲ, ಪೇಪರ್ ವ್ಯೂ ಇಂದ ಆಗಿರೋದ್ರಿಂದ. ಸೊ ನಮ್ಗೆ ಒಳ್ಳೆ ಫೈನಾನ್ಷಿಯಲ್ ಬರ್ತಿರೋದ್ರಿಂದ ಸೊ ಹಿಟ್ ಅಂತ ಪರಿಗಣಿಸಿದ್ವಿ. ಅಫ್ಕೋರ್ಸ್ ಮ್ಯೂಸಿಕಲ್ ಹಿಟ್ ಆಗಿದೆ. ಈಗ ಎಲ್ಲ ಕಡೆ ನೋಡಿದ್ರೆ ಮೂಕನ ಆಗ್ಬಿಟ್ಟು ಅದೇ ಟ್ರೆಂಡ್ ಆಗ್ತಿದೆ. ಅವ- ಅದು ಏನು ಅಂತ ಹೇಳಕ್ಕಲ್ಲ, ಎಲ್ಲಾ ಸಿನಿಮಾದ್ದು ಅಷ್ಟೇ. ಮೂವಿ ಫಸ್ಟ್ ಈಗ ಇದು ಕರ್ನಾಟಕ ದಮನಕದ ಒಂದು ಸಾಂಗ್ ರೀಲ್ ಆಗ್ತಿದೆ.
ಹೌದು.
ಅವೆಲ್ಲ ಬಿಫೋರ್ ರಿಲೀಸ್ ಆದ್ರೆ ಒಂದಷ್ಟು ಅವು ಆಡಿಯನ್ಸ್ ಆಗಿ ಕನ್ವರ್ಟ್ ಆಗ್ತದೆ, ಬಟ್ ಆದ್ಮೇಲೆ ಆಗುತ್ತೆ. ಬಟ್ ಎನಿವೇ ಪ್ರೈಮಲ್ಲಿ ತುಂಬಾ ಚೆನ್ನಾಗಿ ಓಡ್ತಿದೆ. ಸೊ ಜನಕ್ಕೆ thanks ಹೇಳ್ತೀನಿ. ಈಗ ಅದಾದ್ಮೇಲೆ ಆ, ಇನ್ನ ಟೈಟಲ್ ರಿವೀಲ್ ಮಾಡಿಲ್ಲ, ಒಂದ್ ಮೂವಿ ಇಷ್ಟರಲ್ಲೇ ರಿವೀಲ್ ಮಾಡ್ತೀನಿ. ಆ, ಆ ಮೂವಿ ಫಸ್ಟ್ ಕರೆಕ್ಟ್ ತರ್ತೀನಿ, ಅದಾದ್ಮೇಲೆ ಗತವೈಭವ.
ಸೊ ಇನ್ನೊಂದು ಸ್ಪೆಷಲ್ ಆಗಿ ಕೇಳ್ಬೇಕು ಅಂದ್ರೆ ನೀವು ಪಕ್ಕ ಆರ್ ಸಿ ಬಿ ಅಭಿಮಾನಿ. ಇವತ್ತು ಟೂ ಫಾರ್ಟಿ ಚೇಂಜ್ ರನ್ಸ್ ಹೊಡೆದಿದ್ದಾರೆ. ಸೊ ಆರ್ ಸಿ ಬಿ ಅವರು ಏನ್ ಅನ್ನಿಸ್ತಾ ಇದೆ? ಅಂಡ್ ಏನಾದ್ರು ಚಾನ್ಸಸ್ ಇದೆಯಾ ನಿಮ್ ಬಾಯಿಂದ ಕೇಳ್ಬೇಕು ಅಂತ ಆಸೆ ನಮ್ಗೆ. ನೀವ್ ಹೇಳಿದ್ದೆಲ್ಲ ಆ, ನಿಜ ಆಗುತ್ತೆ.
ಅವರು ನಮ್ಮ ಮ್ಯಾನೇಜ್ಮೆಂಟ್ ಅವ್ರು ಹೇಗೆ ಟೀಮ್ ಮಾಡ್ತಾರೆ ಅನ್ನೋದ್ರ ಮೇಲೆ. ಅಂದ್ರೆ ಅಫ್ಕೋರ್ಸ್ ಅವ್ರಿಗೆ ಪ್ರಾಕ್ಟೀಸ್ ಮ್ಯಾಚ್ಗಳು ಆಡ್ಸಲ್ವಾ ಏನು ಅಂತ ಗೊತ್ತಾಗಲ್ವಾ. Will Jacks ನ ಫಸ್ಟ್ ಇಡೀ ಫ್ಯಾನ್ಸೇ ಹೇಳ್ತಿದ್ರು, ಅವ್ನ್ ಗುರು ಟಿ ಟೆನ್ ಆಡೋನು ತಗೊಳ್ಳಿ ತಗೊಳ್ಳಿ ಅಂತ. ಇವ್ರು ಸ್ಟಾರ್ಟಿಂಗ್ ಆರ್ ಮ್ಯಾಚ್ ವರ್ಗು ಸುಮ್ನೆ ಕೂರ್ಸಿದ್ದೇನಕ್ಕೆ ಅವ್ರವ್ರ ಮ್ಯಾಚ್ ಆಡ್ಸಿ, ಇಪ್ಪತ್ತೈದು ಜನ ಟೀಮ್ ಇದೆ, ಎರಡು ಟೀಮ್ ಮಾಡಿ ಒಂದಷ್ಟು ಮ್ಯಾಚ್ ಆಡ್ಸಿ ಯಾರು ಒಳ್ಳೆ ಹಿಟ್ಟರ್ ಯಾರು ಅಂತ ಗೊತ್ತಾಗಿ ಫಸ್ಟ್ ಇಂದಾನೆ ಆಡ್ಸ್ಬೋದಾಯ್ತಲ್ವಾ. ಸೊ ಕೆಲವೊಂದ್ಸಲ ಗೊತ್ತಾಗಲ್ಲ, ವಿನ್ನಿಂಗ್ ಕಾಂಬೋ ಇರುತ್ತೆ, ಅದನ್ನು ಚೇಂಜ್ ಮಾಡ್ತಾರೆ, ಆ, ಏನೇನ್ ಮಾಡ್ತಾರೆ ಅಂತ ಗೊತ್ತಾಗಲ್ಲ. ಬಟ್ ನೆವರ್ದಲೆಸ್ ನಮ್ ಟೀಮ್ ನಾವು ಮ- ಪಾಪ ಕೆ ಎಲ್ ರಾಹುಲ್ ನೋಡಿ ನಿನ್ನೆ ಹೇಗ್ ಕ್ಲಾಸ್ ತಗೊಂತ ಇದ್ರು ಅವೆಲ್ಲ. ಅಂದ್ರೆ ಅವ್ನ್ ಪಾಪ ಅವ್ನ್ ಪ್ರೆಷರ್ ಅಲ್ಲಿ ನಾನ್ ಆಡ್ಲಿಲ್ಲ ಅಂದ್ರೆ ಬೇರೆ ಆಡಲ್ಲ ಅಂತ ಅವ್ನ್ ಸ್ಟ್ರೈಕ್ ರೇಟ್ ಮೇಂಟೈನ್ ಮಾಡ್ಕೊಂಡು ಅವ್ನ್ ಆಡ್ತಿರ್ತಾನೆ. So but R C B fans ಹಂಗಿಲ್ಲ, ಅವರು ಫ್ಯಾನ್ಸ್ಗಳಿಗೂ ಒಂದು ಅಂದ್ರೆ ಇಷ್ಟ ಆದ್ರೂ ಅವ್ರು ಆರ್ ಸಿ ಬಿ ಜೊತೆ ಇರೋದಂದ್ರೆ ಆ, ಬರೀ ಕರ್ನಾಟಕ ಅಲ್ಲ, ಎಲ್ಲೇ ಹೋದ್ರು ಆರ್ ಸಿ ಬಿ ಟೀಮ್ಗೆ ಆ ಸಪೋರ್ಟಿವ್, ಧರ್ಮಶಾಲಾದಲ್ಲೂ ಅಷ್ಟು ಸಪೋರ್ಟಿವ್ ಆಗಿದ್ದಾರೆ. ಸೊ ಫ್ಯಾನ್ಸ್ಗೂ thanks ಹೇಳಲೇಬೇಕು. ಈ ರೀತಿ ಪರ್ಫಾರ್ಮೆನ್ಸ್ ಇದ್ರು ಹೋಗ್ತಾರ ಹೋಗಲ್ವ ಗೊತ್ತಿಲ್ದಿದ್ರು ಟೀಮ್ ಜೊತೆ ಇದ್ದಾರೆ ಫ್ಯಾನ್ಸ್. ಸೊ ಗ್ರೇಟ್.
ಅದೇ ನಾನು ಕೇಳ್ಬೇಕು ಅಂತ ಅನ್ಕೊಂಡೆ. ಅಂದ್ರೆ ಒಬ್ಬ ಸ್ಟಾರ್ ಪ್ಲೇಯರ್, ಇಂಡಿಯನ್ ಅಂದ್ರೆ ಡೊಮೆಸ್ಟಿಕ್ ಆಲ್ ಎಲ್ಲಾ ಇದ್ರಲ್ಲೂ ಆಡಿರುವಂತ ಪ್ಲೇಯರ್ಗೆ ಒಂದು I P L ಅನ್ನೋ ಒಂದು ಇದ್ರಲ್ಲಿ ಸೊ ಅವಮಾನ ಮಾಡ್ತಾ ಇರೋದು ಮೀಡಿಯಾ ಮುಂದೆನು ತುಂಬಾ ವೈರಲ್ ಆಗಿದೆ. ಸೊ ತುಂಬಾ ಬೇಜಾರಾಗಿದೆ ಕನ್ನಡಿಗರಿಗೆ.
ಅಂದ್ರೆ ಅಫ್ಕೋರ್ಸ್ ಓನರ್ ಓನರ್ಸ್ಗೂ ಪೇನ್ ಆಗುತ್ತೆ ಅವರು ಕಟ್ಟಿ ಏನೋ ಒಂದು, ಬಟ್ ಅದನ್ನ ಏನು ಒಂದು ರೂಮ್ ಅಲ್ಲಿ ನಡಿಬೇಕಾಗಿರೋ ವಿಚಾರ. ಅವ್ನು ಯಾರೇ ಆಗಿರ್ಲಿ, ಎಷ್ಟೇ ದೊಡ್ಡ ಮನುಷ್ಯ ಆಗಿರ್ಲಿ, ಏನೇ ಆಗಿರ್ಲಿ, ಎಷ್ಟೇ ದುಡ್ಡು ಖರ್ಚು ಮಾಡಿರ್ಲಿ, ಬಟ್ ಅವ್ರ ಅವ್ರದ್ದು ಏನೇ ಸ್ಟ್ರಾಟಜೀಸ್ ಇದ್ರು ರೂಮ್ ಅಲ್ಲಿ ನಡಿಬೇಕಾವೆಲ್ಲ. ಸೊ ನಮ್ದು ಈಗ ಫಿಲಮ್ಗಳಲ್ಲಿ ನಮಗೂ ಪ್ರೊಡ್ಯೂಸರ್ಗಳು ಕೆಲವು ಕ್ಲಾಸ್ ತಗೋತಾರೆ, ಬಟ್ ಅವೆಲ್ಲ ಆಚೆಗಡೆ ಇರಲ್ಲ. ಸೊ ಏನಕ್ಕೆ ಬಜೆಟ್ ಜಾಸ್ತಿ ಆಯ್ತು ಇವೆಲ್ಲ ನಾವೊಂದು ರೂಮ್ ಅಲ್ಲಿ ನಡೆಯುತ್ತದೆ. ಅದೇ ರೀತಿ ಇದೆ ಅವ್ರದ್ದೇನೇ ಇದ್ರು ರೂಮ್. ಆಮೇಲೆ ಗೇಮ್ ಯಾರೇನು ಮಾಡಕ್ಕಾಗಲ್ಲ.
ಹೌದು.
ಟ್ರಾವಿಸ್ ಹೆಡ್, ಅಭಿಷೇಕ್ ಫಾರ್ಮ್ ಇರೋ ಫಾರ್ಮ್ಗೆ ಯಾವ ಬಾಲ್ ಹಾಕಿದ್ರು ಹೊಡಿತಾರೆ. ಆ ರೀತಿ ಆಟ ಆಡ್ತಿದ್ರು ಯಾರೇನು ಮಾಡಕ್ಕಾಗಲ್ಲ. ಸೊ ಎಲ್ಲರ ಆಗೋದೆಲ್ಲ ಒಳ್ಳೇದಕ್ಕೆ ತರ ಆಗಿ ನಮ್ಗೆ ಹೆಂಗಿದ್ರು ಒಬ್ಬ ಇಂಡಿಯನ್ ಕ್ಯಾಪ್ಟನ್ ಬೇಕು ಅಂತ ಆರ್ ಸಿ ಬಿ ಟೀಮ್ ನೋಡ್ತಾ ಇದೆ.
ಎಸ್,
ದಿನೇಶ್ ಡಿ ಕೆ ಅವರು ಇನ್ನೇನ್ ರಿಟೈರ್ಡ್ ಸ್ಟೇಜ್ ಅಲ್ಲಿ ಇದ್ರೆ, ಸೊ ನಮ್ಗೊಬ್ಬ ಕೀಪರ್ ಬೇಕು, ಕ್ಯಾಪ್ಟನ್ ಬೇಕು. ಸೊ ಕೆ ಎಲ್ ರಾಹುಲ್ ಬಂದು ಆ, ಏನ್ ಓಪನಿಂಗ್ ಬಿಟ್ಟು ಆ ಫಿನಿಶರ್ ರೋಲ್ ತಗೋಬೇಕು.
Sir, ವಿರಾಟ್ ಕೊಹ್ಲಿ strike rate ಬಗ್ಗೆ.
ಏಯ್, ಇವತ್ತು ಇನ್ನೂರ ಮೇಲೆ ಇದೆ ಸ್ಟ್ರೈಕ್ ರೇಟ್. ಸುಮ್ನೆ ಅವನ ಒಬ್ಬನ್ ಬುಡಕ್ಕೆ ಬರಬೇಡಿ.
ಬಟ್ ಆದ್ರೂ ಅದ್ರ ಬಗ್ಗೆ ಮಾತಾಡ್ತಾರೆ, ಸ್ಟ್ರೈಕ್ ರೇಟ್ ಕಮ್ಮಿ ಇದೆ, ಬಾಲ್ ತಿಂತಾರೆ.
ಸರ್.
ಏನಿಲ್ಲ, ಇಡೀ ಟೂರ್ನಿಲಿ ಹೈಯೆಸ್ಟ್ ರನ್ ಹೊಡೆದಿರೋದು ಅವನು.
ಹಾ ಹೌದು.
ಆಮೇಲೆ ಒಬ್ಬ batsman one fifty strike rate ಅಲ್ಲಿ ಓಪನಿಂಗ್ ಬ್ಯಾಟ್ಸ್ಮನ್ ಇರೋದು ಓಕೆ. ಯಾಕೆಂದ್ರೆ ರೋಹಿತ್ ಶರ್ಮಾ ಹಿಟ್ ಮ್ಯಾನ್ ಅಂತ ಅವನ ಹೆಸರು. ಸೊ ಅವನು ಹಿಟ್ ಮ್ಯಾನ್ ರೋಲ್ ಮಾಡಿದ್ರೆ ಒಬ್ಬ ಥ್ರೂ ಔಟ್ ಮೇಂಟೈನ್ ಮಾಡಕ್ ವಿರಾಟ್ ಕೊಹ್ಲಿ ಅಂತ ಒಬ್ಬ team, especially West Indies Africa ಪಿಚ್ಗಳಿಗೆ ವಿರಾಟ್ ಕೊಹ್ಲಿ batsman ಬೇಕೇ ಬೇಕು.
So finally sir, R C B ಕತೆ ಹೆಂಗಿದೆ ಸರ್ ಈಗ ಸದ್ಯಕ್ಕೆ?
ಏ, ಕಪ್ ಹೊಡಿಲಿ ಬಿಡಿಲಿ, ಅದ್ ನಮ್ ಟೀಮ್, ಅವ್ರ ಜೊತೆ ಇರ್ತೀವಿ ನಾವು.
ಅಲ್ಲ, ಅಟ್ಲೀಸ್ಟ್ ಪ್ಲೇ ಆಫ್ ಹೋಗೋ ಚಾನ್ಸಸ್ ಸ್ವಲ್ಪ ಹಂಗೆ ಹಿಂಗೆ ಇದೆ. ಸೊ ಹೇಗೆ?
ಅದೇ ಆರ್ ಸಿ ಬಿ ಟೀಮ್ ಕೈಯಲ್ಲಿ ಮಾತ್ರ ಇದ್ದಿದ್ರೆ ಏನೋ ಹೇಳ್ಬೋದಾಯ್ತು, ಬೇರೆ ಟೀಮ್ ಅಲ್ಲೆಲ್ಲ ಇದೆಲ್ಲ ನಾವ್ ಹೆಂಗ್ ಹೇಳಕ್ಕಾಗಲ್ಲ.
ಹೌದು, ಆ ಒಂದ್ ಟ್ರೋಲ್ ಆಗಿದೆ ಅಂದ್ರೆ ಎಲ್ಲಾ ಟೀಮ್ಗಳದ್ದು ಟೀಮ್ ಲೆವೆಲ್ ಮೇಲೆ ಹೋದ್ರೆ ನಮ್ದು ಗಾಡ್ ಅಂತ ಹಾಕಿದ್ದಾರೆ.
ಹೌದು,
ಸೊ ಡಿಪೆಂಡ್ಸ್ ಆನ್ ಗಾಡ್ ಅಂತ ಈ ಟ್ರೋಲ್.
ಡೆಲ್ಲಿಗೂ ಚಾನ್ಸ್ ಇದೆ, ಚೆನ್ನೈಗೆ ಚಾನ್ಸ್ ಇದೆ, ಎಲ್ ಎಸ್ ಜಿಗೂ ಚಾನ್ಸ್ ಇದೆ, ಎಸ್ ಆರ್ ಎಚ್ ಗೂ ಚಾನ್ಸ್ ಇದೆ.
ಹೌದು, ಎಲ್ಲಕ್ಕೂ ಚಾನ್ಸ್ ಇದೆ,
ಈ ನಾಲ್ಕರಲ್ಲಿ ಮೂರ್ ಟೀಮ್ ಚಾನ್ಸ್ ಇಲ್ಲ ಅನ್ನಂಗಾದ್ರೆ ಅವಾಗ ಬರ್ತೇವೆ ನೋಡೋಣ.
ಬರುತ್ತೆ.
ಇವತ್ ಮ್ಯಾಚ್ ಟೂ ಫಾರ್ಟಿ ಪಂಜಾಬ್ ಅವರು ಟೂ ಫಿಫ್ಟಿನೇ ಚೇಂಜ್ ಮಾಡಿರೋ ಟೀಮು, ಬಟ್ ಸ್ಟಿಲ್ ಧರ್ಮಶಾಲಾದಲ್ಲಿ ಹಿಡಿಬೋದು ಅನ್ಸುತ್ತೆ.
ಹಾ ಹೌದು. ಯಾ
ನೋಡೋಣ, ಮಳೆ ಬೇರೆ ಬಿದ್ದಿದೆ, ಏನಾಗುತ್ತೆ.
ಸರ್, ಇವಾಗ ಅಷ್ಟೇ ನಿಮ್ಮದು ಫೋನ್ ವಾಲ್ಪೇಪರ್ ನೋಡಿದೆ, ಒಂದ್ಸಲ ತೋರಿಸ್ಬೋದಾ?
ಹಾ, ಆರ್ ಸಿ ಬಿ ತೋರಿಸಿ ಸರ್ ಒಂದ್ಸರಿ. ಕಣ ಕಣದಲ್ಲೂ R C B. Okay sir, thank you and all the best. ಬೇಗ ಸಿನಿಮಾ ಬರ್ಲಿ ಸರ್, ನೆಕ್ಸ್ಟ್ ಪ್ರಾಜೆಕ್ಟ್.